ನಿನ್ ದೌಲು ದಿಮಾಕ್ ಇದ್ರೆ ನಿನ್ನ ಹತ್ರ ಇಟ್ಕೋ.
ಮೂಲ ನಿಯಮ.
ನಿನ್ನ ವ್ಯಕ್ತಿತ್ವ ಗೊತ್ತಾಗ್ತಿದೆ, ನನ್ನ ವ್ಯಕ್ತಿತ್ವ ಅಲ್ಲ.
ಕೇಳುದೇ ಬೇಡ.
Bigg Boss Kannada season ಹನ್ನೆರಡು ಮನೆಯಲ್ಲಿ ಮತ್ತೆ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದೆ. ಸ್ಪರ್ಧಿ Ashwini Gowda ಮನೆಯ ನಿಯಮಗಳನ್ನ ಪದೇ ಪದೇ ಉಲ್ಲಂಘಿಸುತ್ತಾರೆ ಎಂಬ ಆರೋಪ ಮತ್ತೊಮ್ಮೆ ಚರ್ಚೆಗೆ ಕಾರಣವಾಗಿದೆ. ಇತ್ತೀಚೆಗೆ ಬಿಡುಗಡೆಯಾದ ಬಿಗ್ ಬಾಸ್ ಪ್ರೋಮೋ ಈ ವಿವಾದಕ್ಕೆ ಮತ್ತಷ್ಟು ತೀವ್ರತೆ ತಂದಿದೆ. ಆರಂಭದಿಂದಲೂ Ashwini Gowda ಹೇಳ್ತಿರ್ತಾರೆ, ಗಿಲ್ಲಿ ನಟ ನನ್ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಎಂದು. ಆದ್ರೆ ಬಿಗ್ ಬಾಸ್ ಅವರು ಸ್ಪರ್ಧಿಗಳಿಂದ ಮನೆಯ ಮೂಲ ನಿಯಮಗಳನ್ನ ತೀರಾ ಹೆಚ್ಚು ಉಲ್ಲಂಘಿಸುವ ವ್ಯಕ್ತಿಯನ್ನು ಹೆಸರುಪಡಿಸಿ ಎಂದಾಗ ಬಹುತೇಕ ಸದಸ್ಯರು ಅಶ್ವಿನಿಯ ಹೆಸರನ್ನೇ ಹೇಳಿದ್ದಾರೆ. ಸ್ಪರ್ಧಿಗಳಲ್ಲಿ ಗಿಲ್ಲಿ ನಟ ಕಾರಣ ವಿಶೇಷ ಗಮನ ಸೆಳೆದಿದೆ. ಅಶ್ವಿನಿಗೆ ನಾಮಿನೇಷನ್ ಮೇಲೂ ಸೀರಿಯಸ್ನೆಸ್ ಇಲ್ಲ. ಮೂಲ ನಿಯಮಗಳ ಪಾಲನೆ ಕುರಿತು ಅಶ್ವಿನಿ ಗಂಭೀರತೆಯಲ್ಲಿ ಕಾಣುವುದಿಲ್ಲ. ಕಠಿಣ ಶಿಕ್ಷೆ ನೀಡಬೇಕು ಎಂಬ ಗಿಲ್ಲಿಯ ಹೇಳಿಕೆ ಮನೆಯ ವಾತಾವರಣ ಕ್ಷಣಾರ್ಧದಲ್ಲಿ ಚೇಂಜ್ ಮಾಡಿದೆ. ಮೂಲ ನಿಯಮಗಳನ್ನು ಉಲ್ಲಂಘಿಸಿದ್ದಕ್ಕಾಗಿ ಬಿಗ್ ಬಾಸ್ ಅಶ್ವಿನಿ ಗೌಡಗೆ ಗಂಭೀರ ಶಿಕ್ಷೆ ವಿಧಿಸಿದೆ. ಅವರ ಕೊರಳಿಗೆ I am sorry ಎಂಬ ಬೋರ್ಡ್ ಹಾಕಿ ಮುಖದ ಮೇಲೆ ನಾಮಿನೇಟೆಡ್ ಎಂಬ ಪಟ್ಟಿ ಹಚ್ಚಲಾಗಿದೆ. ಮನೆಯ ಪ್ರತಿಯೊಬ್ಬ ಸದಸ್ಯರ ಮುಂದೆ ಹೋಗಿ ಕ್ಷಮೆ ಕೇಳಬೇಕು, ತಪ್ಪು ಮತ್ತೆ ಮಾಡಲ್ಲ ಎನ್ನುವ ಅರ್ಥದಲ್ಲಿ ಬಸ್ಕಿ ಹೊಡೆಯಬೇಕು. ಈ ಶಿಕ್ಷೆಯನ್ನು ಅಶ್ವಿನಿ ಪಾಲಿಸಲು ಆರಂಭಿಸಿದಾಗ ಮತ್ತೊಂದು ಜಗಳಕ್ಕೆ ವೇದಿಕೆ ನಿರ್ಮಾಣವಾಗಿದೆ. ಅಶ್ವಿನಿ ಗಿಲ್ಲಿಯ ಬಳಿ ಕ್ಷಮೆ ಕೇಳಲು ಬಂದಾಗ ಗಿಲ್ಲಿ ಕಾಲ್ ಮೇಲೆ ಕಾಲ್ ಹಾಕಿಕೊಂಡು ಕುಳಿತಿರುವುದು ಅಶ್ವಿನಿಗೆ ಕೋಪ ತರಿಸಿದೆ. ಅಶ್ವಿನಿ ಗಟ್ಟಿಯಾಗಿ ಕಾಲು ಕೆಳಗೆ ಇಳಿಸು, ಓವರಾಗಿ ಆಡ್ಬೇಡ, ದಿಮಾಕು ನನ್ನ ಮುಂದೆ ತೋರಿಸ್ಬೇಡ ಎಂದಿದ್ದಾರೆ. ಆದ್ರೆ ಗಿಲ್ಲಿ ನಟ ಪ್ರತಿಕ್ರಿಯಿಸುತ್ತಾ ಹೇಗಾದರೂ ಕುಳಿತುಕೊಳ್ಳಬಹುದು, ಅದು ನನ್ನಿಷ್ಟ ಎನ್ನುವ ಅರ್ಥದಲ್ಲಿ ಮಾತನಾಡಿದ್ದಾರೆ. ಈ ಕ್ಷಣದಲ್ಲಿ ಇಬ್ಬರ ನಡುವೆ ವಾಗ್ವಾದ ಮತ್ತಷ್ಟು ತೀವ್ರಗೊಂಡಿದೆ. ಅಶ್ವಿನಿ ಗಿಲ್ಲಿಯ ಮುಂದೆ ಬಸ್ಕಿ ಹೊಡೆಯುವವರ ಅಥವಾ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಿಕೊಳ್ಳುತ್ತದೆಯಾ ಎಂಬ ಕುತೂಹಲ ಮನೆ ಮಾಡಿದೆ. Ashwini Gowda ಕುರಿತು ಮನೆಯಲ್ಲೇ ಹಲವು ಬಾರಿ ದೂರುಗಳು ಕೇಳಿಬಂದಿದೆ. ಕಳಪೆ ಬಂದಾಗ ತರಕಾರಿ ಸೇರಿ ಕೆಲಸ ಪೂರ್ಣಗೊಳಿಸದೇ ಇರುವುದು, ಅನಾವಶ್ಯಕವಾಗಿ ಬಾತ್ರೂಮ್ಗೆ ಪುನರಾವರ್ತಿತ ಪ್ರಯಾಣ ಮಾಡುವುದು, ಜೈಲಿನಿಂದ ಅನುಮತಿ ಇಲ್ಲದೆ ಹೊರಬರುವುದು, ಉಸ್ತುವಾರಿ ಸಮಯದಲ್ಲೇ ತನ್ನದೇ ನಿಯಮ ಹಾಕಿಕೊಂಡು ಆಟ ಆಡುವುದು, ಎಲ್ಲರೊಂದಿಗೆ ಚರ್ಚಿಸಿ ಕಳಪೆಗೆ ವ್ಯತ್ಯಾಸ ತರುವುದು, ಈ ಆರೋಪಗಳ ಬಗ್ಗೆ ನಿರೂಪಕ ಸುದೀಪ್ ಕೂಡ ಹಿಂದಿನ ಸಂಚಿಕೆಗಳಲ್ಲಿ ತರಾಟೆಗೆ ತೆಗೆದುಕೊಂಡಿದ್ದರು. ಇನ್ನು ಒಟ್ಟಾರೆ ಬಿಗ್ ಬಾಸ್ ಮನೆಯಲ್ಲಿ Ashwini Gowda ನಿಯಮ ಉಲ್ಲಂಘನೆ ವಿಚಾರ ಈಗಾಗಲೇ ವಿವಾದ ಕೇಂದ್ರ ಬಿಂದು ಆಗಿದೆ. ಗಿಲ್ಲಿ ನಟ ಖಡಕ್ ಹೇಳಿಕೆ, ಬಿಗ್ ಬಾಸ್ ವಿಧಿಸಿದ ಶಿಕ್ಷೆ ಮತ್ತು ಇಬ್ಬರ ನಡುವಿನ ಉದ್ವಿಗ್ನತೆ ಇವುಗಳೆಲ್ಲವೂ ಮನೆಯ ಸಂಬಂಧಗಳ ಮೇಲೆ ಪ್ರಭಾವ ಬೀರುತ್ತವೆ. ಇಂದಿನ ಸಂಚಿಕೆಯಲ್ಲಿ Ashwini Gowda ಗಿಲ್ಲಿಯ ಮುಂದೆ ಬಸ್ಕಿ ಹೊಡೆಯುತ್ತಾರಾ ಇಲ್ಲವಾ ಎಂಬುದನ್ನು ವೀಕ್ಷಕರು ಕುತೂಹಲದಿಂದ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.